ನೀವು ಏನಾದರೂ ಮಲಗಬೇಕಾದ್ರೆ ಬ್ರಾನ ಹಾಕೊಂಡು ಮಲಗ್ತಾ ಇದ್ರೆ ಈ ವಿಡಿಯೋನ ಸ್ಕಿಪ್ ಮಾಡ್ದಲೆ ನೋಡಿ. ಎಕ್ಸ್ಪೆಷಲಿ ಗರ್ಲ್ಸ್ ಯಾರು ನೋಡ್ತಾ ಇದ್ರೆ ನೀವು ಸ್ಕಿಪ್ ಮಾಡಲೇಬಾರ್ದು. ಆ್ಯಂಡ್ ಮೆನ್ಸ್ ಏನಾದರೂ ನೋಡ್ತಾ ಇದ್ರೆ ಈ ವಿಡಿಯೋನ ಮರಿದಲೆ ನಿಮ್ಮ ಸಿಸ್ಟರ್ಸ್ಗೆ ಶೇರ್ ಮಾಡಿ. ತುಂಬ ಜನ ಏನು ಮಾಡ್ತಾರೆ ಅಂದರೆ ರಾತ್ರಿ ಮಲಗಬೇಕಾದ್ರೆ ಬ್ರಾನ ಹಾಕೊಂಡೇ ಮಲಗ್ತಾರೆ. ಇದು ತುಂಬ ದೊಡ್ಡ ತಪ್ಪು. ಯಾಕೆ ಅಂದರೆ ನೈಟ್ ಟೈಮ್ ನಮ್ಮ ಬಾಡಿ ಏನು ಮಾಡ್ತಾ ಇರುತ್ತೆ ಅಂದರೆ ಬಾಡಿಲಿರುವಂಥ ಟಾಕ್ಸಿನ್ ಆಗಿರ್ಬೋದು, ಬ್ಯಾಕ್ಟೀರಿಯಾ ಆಗಿರ್ಬೋದು, ಡೆಡ್ ಸೆಲ್ನೆಲ್ಲ ರಿಮೂವ್ ಮಾಡ್ತಾ ಇರುತ್ತೆ, ಫ್ಲಶ್ ಔಟ್ ಮಾಡ್ತಾ ಇರುತ್ತೆ. ಈ ಕೆಲಸನ ಮಾಡೋದು ನಮ್ಮ ಬಾಡಿಲಿರುವಂಥ ಲಿಂಫಟಿಕ್ ಸಿಸ್ಟಮ್. ಈ ಲಿಂಫಟಿಕ್ ನಾಟ್ಸ್ ಎಲ್ಲೆಲ್ಲಿರುತ್ತೆ ಅಂದರೆ ಬ್ರೆಸ್ಟ್ ಮತ್ತು ಚೆಸ್ಟ್ ಏರಿಯಾದಲ್ಲಿ ಎಲ್ಲ ಇರುತ್ತೆ. So lymphatic node is nothing but the dustbin. ಅದೇನು ಮಾಡ್ತಾ ಇರುತ್ತೆ ಅಂದರೆ ಬ್ಯಾಕ್ಟೀರಿಯಾ ಟಾಕ್ಸಿನ್ಸ್ ಎಲ್ಲ ತೊಗೊಂಡು ಬಂದು ಅಲ್ಲಿ ಹಾಕ್ತಾ ಇರುತ್ತೆ ಆ್ಯಂಡ್ ಅದು ರಿಮೂವ್ ಮಾಡ್ತಾ ಇರುತ್ತೆ. ಸೊ ನೈಟ್ ಟೈಮ್ ನಾವು ಬ್ರಾನ ಹಾಕೊಂಡು ಮಲ್ಕೋದ್ರಿಂದ ಏನಾಗುತ್ತೆ ಅಂದರೆ ಲಿಂಫಟಿಕ್ ನಾಟ್ಸ್ ಎಲ್ಲ ಬ್ಲಾಕ್ ಆಗಿಬಿಡುತ್ತೆ. ಸೊ ಪ್ರಾಪರಾಗಿ ಡ್ರೈನ್ ಆಗಲ್ಲ, ಪ್ರಾಪರಾಗಿ ಡಿಟಾಕ್ಸಿಫಿಕೇಶನ್ ಆಗಲ್ಲ ನಮ್ಮ ಬಾಡಿಲಿ. ಸೊ ಟಾಕ್ಸಿನ್ಸ್ ಎಲ್ಲ ಬಾಡಿಲಿ ಹಾಗೆ ಉಳ್ಕೊಬಿಡುತ್ತೆ. ಸೊ ನೈಟ್ ಟೈಮ್ ಬ್ರಾ ಹಾಕೊಂಡು ಮಲ್ಗೋದೇನಿದೆ ಇದು ತುಂಬ ವರ್ಸ್ಟ್ ಡಿಸಿಷನ್ಸ್ ಅಂತಲೇ ಹೇಳ್ಬೋದು. ಸೊ ದಯವಿಟ್ಟು ಈ ತಪ್ಪನ್ನ ಮಾಡಬೇಡಿ. ಆ್ಯಂಡ್ ನಿಮ್ಮ ಸಿಸ್ಟರ್ಸ್, ನಿಮ್ಮ ಮದರ್ಗೆ ಈ ವಿಡಿಯೋನ ಮರಿದಲ್ಲೇ ಶೇರ್ ಮಾಡಿ.